ಹಲೋ, ನಮಸ್ತೆ. Nimma Aptha YouTube ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ಸದಾನಂದ ರಾವ್. ಕೆಲವರು ಹಿಮ್ಮಡಿಯ ಭಾಗದಲ್ಲಿ, ಬಲಗಾಲಾಗಿರ್ಬೋದು ಅಥವಾ ಎಡಗಾಲಾಗಿರ್ಬೋದು, ಹಿಮ್ಮಡಿಯ ಭಾಗದಲ್ಲಿ ತುಂಬ ನೋವು ಬರ್ತಾ ಇದೆ, ಬೆಳಗ್ಗೆ ಎದ್ದಾಗ ಸ್ವಲ್ಪ ಹೊತ್ತು ನಡಿಲಿಕ್ಕೆ ತುಂಬ ಕಷ್ಟ ಆಗತ್ತೆ, ಹಿಮ್ಮಡಿಯ ಭಾಗದಲ್ಲಿ ತುಂಬ ಸಿಡಿತ, ನೋವು ಮತ್ತು ಸ್ಟಿಫ್ನೆಸ್ ಕಾಣಿಸ್ಕೊಳ್ಳುತ್ತೆ, ತುಂಬ ನೋವು ಅಂತಕ್ಕಂಥದ್ದನ್ನು ಆಗತ್ತೆ ಬೆಳಗ್ಗೆ ಹೊತ್ತು, ಸ್ವಲ್ಪ ನಡೆದ ನಂತರದಲ್ಲಿ ಕಾಲು ಸರಿ ಹೋಗುತ್ತೆ ಅಂತ ಹಲವಾರು ಜನರು ಹೇಳ್ತಾರೆ. ಏನು ಸಮಸ್ಯೆ ಅಂತ ನಾವು ನೋಡಿದ್ರೆ ಇದಕ್ಕೆ ಸ್ಪರ್ ಅಂತ ಹೇಳಿ ನಾವು ಕರಿತೀವಿ. ಹೀಲ್ ಸ್ಪರ್ ಅಥವಾ ಕ್ಯಾಲ್ಕೇಲಿನ್ ಸ್ಪರ್ ಅಂತ ಹೇಳಿ ನಾವು ಕರಿತೀವಿ. ಏನು ಸರ್ ಇದು ಸ್ಪರ್ ಅಂತ ಹೇಳಿದ್ರೆ, ನಮ್ಮ ಕ್ಯಾಲ್ಕೇಲಿನ್ ಬೋನ್ ಇದೆ, ಆ ಬೋನಿನ ತಳಭಾಗದಲ್ಲಿ ಒಂದು ಕ್ಯಾಲ್ಶಿಯಂ ಡೆಪಾಸಿಟ್ ಆಗುತ್ತೆ. ಚಿಕ್ಕದಾದಂತಹ ಒಂದು ರೀತಿಯ ಸೂಜಿಯ ಗಾ ರೀತಿಯಲ್ಲಿ ಒಂದು ಕ್ಯಾಲ್ಶಿಯಂ ಡೆಪಾ ಡೆಪಾಸಿಟ್ ಆಗೋದ್ರಿಂದ ಆ ಕ್ಯಾಲ್ಶಿಯಂ ಡೆಪಾಸಿಟ್ ಆಗಿರೋದು ಏನು ಮಾಡುತ್ತೆ ಅಂದರೆ, ನಮ್ಮ ಕಾಲಿನ ತಳಭಾಗದಲ್ಲಿ ಇರತಕ್ಕಂತಹ ಪ್ಲಾಂಟರ್ ಅಂತಕ್ಕಂತಹ ಒಂದು ಲಿಗಮೆಂಟಿಗೆ ಒತ್ತೋದ್ರಿಂದ ನಮಗೆ ನಡಿಲಿಕ್ಕೆ ತುಂಬ ನೋವಾಗುತ್ತೆ, ಕಷ್ಟ ಆಗುತ್ತೆ. ಈ ಸ್ಪರ್ ಅಂತಕ್ಕಂಥದ್ದು ಕೆಲವು ಸಾರಿ ಹಿಂಬಡಿಯ ತಳಭಾಗದಲ್ಲಿ ಆಗುತ್ತೆ, ಹಾಗೆ ಸ್ವಲ್ಪ ಹಿಂಬಡಿಯ ಮೇಲ್ಭಾಗದಲ್ಲೂ ಕೂಡ ಆಗುತ್ತೆ. ಅದಕ್ಕೆ ನಾವು ಡಾರ್ಸಲ್ ಸ್ಪರ್ ಅಂಥೇಳಿ ಕರಿತೀವಿ. ಈ ಡಾರ್ಸಲ್ ಸ್ಪರ್ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಕಾಫ್ ಮಸಲ್ಸಿಂದ ಮತ್ತು ನಮ್ಮ ಡಾರ್ಸಲ್ ಕ್ಯಾಲ್ಕ್ಲೈನ್ ಬೋನ್ವರೆಗೂ ಕೂಡ ಒಂದು ಲಿಗಮೆಂಟ್ ಹಿಡಿದಿರುತ್ತೆ. ಆ ಲಿಗಮೆಂಟಿಗೆ ಇದು ಹೆಚ್ಚಾಗಿ ಒತ್ತೋದ್ರಿಂದ ಏನಾಗುತ್ತೆ ಅಂದರೆ, ನಮ್ಮ ಕಾಫ್ ಮಸಲ್ಸಲ್ಲೂ ಕೂಡ ನಮಗೆ ನೋವು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ನೋವು ಯಾರಿಗೆ ಹೆಚ್ಚಾಗಿ ಬರುತ್ತೆ, ಯಾಕೆ ಈ ಈ ಈ ಸ್ಪರ್ ಅಂತಕ್ಕಂಥದ್ದು ಡೆಪಾಸಿಟ್ ಆಗುತ್ತೆ ಅಂತ ಹೇಳಿ ಕೇಳಿದ್ರೆ, ಸಾಮಾನ್ಯವಾಗಿ ಹೆಚ್ಚು ಹೊತ್ತು ನಿಂತುಕೊಂಡು ಇರತಕ್ಕಂಥದ್ದು ಮತ್ತು ಯಾವ ಥರದ ಜಾಗದಲ್ಲಿ ನಾವು ನಿಂತ್ಕೊಳ್ತೀವಿ ಅಂತಕ್ಕಂಥದ್ದು ಕೂಡ ಸರ್ಫೇಸ್ ಅಂತ ಹೇಳ್ತೀವಿ. ಅಂದರೆ ಹೆಚ್ಚು ಟೈಲ್ಸ್ಗಳ ಮೇಲೆ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದಾಗಿರಬಹುದು, ಹೆಚ್ಚು ಲಾಂಗ್ ಡ್ಯೂರೇಷನ್ ನಿಲ್ಲೋದಾಗಿರಬಹುದು, ಇದರಿಂದ ಮತ್ತು ಹೈ ಹೀಲ್ಡ್ ಸ್ಲಿಪ್ಪರ್ಸ್ ಹಾಕೋದಾಗಿರಬಹುದು. ಇದು ಸಾಮಾನ್ಯವಾಗಿ. ಮತ್ತು ಒಬೆಸಿಟಿ ಅಂತ ಹೇಳಿದ್ರೆ ದೇಹದ ತೂಕ ಹೆಚ್ಚಾಗೋದಾಗಿರ್ಬೋದು. ಇದೆಲ್ಲದೂ ಕೂಡ ಸಾಮಾನ್ಯವಾದಂತಹ ಕಾರಣಗಳಾಗಿರುತ್ತೆ ಈ ಕ್ಯಾಲ್ಕುಲೇನ್ ಸ್ಪರ್ಗೆ. ಹಾಗೆಯೇ ನಮಗೆ ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಆದಾಗ, ಒತ್ತಡ ಜಾಸ್ತಿ ಆದಾಗಲೂ ಕೂಡ ಈ ಈ ಕ್ಯಾಲ್ಕೇನಿಯಲ್ ಬೋನ್ ಮೇಲೆ, ಕ್ಯಾಲ್ಕೇನಿಯಲ್ ಸ್ಪರ್ ಮೇಲೆ ನಮಗೆ ಹೆಚ್ಚು ಪರಿಣಾಮ ಅಂತಕ್ಕಂಥದ್ದು ಬೀರ್ತಾ ಹೋಗುತ್ತೆ. ಈ ಸ್ಪರನ್ನು ನಾವು ಏನು ಮಾಡ್ಬೋದು, ಯಾವ ರೀತಿ ಇದನ್ನು ಸರಿಪಡಿಸ್ಕೊಳ್ಬೋದು ಅಂತಂದರೆ, ಇದಕ್ಕೆ ಕೆಲವು ವ್ಯಾಯಾಮಗಳನ್ನು ಮಾಡೋ ಮಾಡ್ತಕ್ಕಂಥದ್ದು, ಫಿಸಿಯೋಥೆರಪಿ ವ್ಯಾಯಾಮವನ್ನು ಮಾಡಬೇಕಾಗತ್ತೆ. ಹಾಗೆ ಪೇಯ್ನ್ ಕಿಲ್ಲರ್ಸನ್ನು ಸ್ವಲ್ಪ ದಿವಸಗಳವರೆಗೆ ಉಪಯೋಗ ಮಾಡಿ ನೋಡಬಹುದು. ಸಾಮಾನ್ಯವಾಗಿ ಇದು ಸರಿ ಹೋಗೋದಿಲ್ಲ. ಅದರ ಜೊತೆಗೆ ಕೆಲವು ಬಾರಿ ನಮಗೆ ನೋವು ತಡೀಲಿಕ್ಕಾಗದಿದ್ದಾಗ ವೈದ್ಯರು ಇಂಜೆಕ್ಷನನ್ನು ಕೂಡ ಆ ಭಾಗಕ್ಕೆ ಕೊಡ್ತಕ್ಕಂಥದ್ದಿದೆ. ಇದು ಎಲ್ಲದರ ಹೊರತಾಗಿ ಇದಕ್ಕೆ ಬಹಳ ಒಳ್ಳೆಯ ಒಂದು ಟ್ರೀಟ್ಮೆಂಟ್ ಅಥವಾ ಒಂದು ಒಳ್ಳೆಯ ಚಿಕಿತ್ಸೆ ಅಂತ ಹೇಳಿದ್ರೆ ಅದು ಬಯೋಸ್ಟಿಮ್ಯುಲೇಷನ್ ಲೇಸರ್ ಚಿಕಿತ್ಸೆ. ಆ ಭಾಗಕ್ಕೆ ನಾವು ಲೇಸರ್ ಕಿರಣಗಳನ್ನು ಕೊಡ್ತಾ ಹೋದಾಗ ಅಲ್ಲಿ ಡೆಪಾಸಿಟ್ ಆಗಿರ್ತಕ್ಕಂತಹ ಏನು ಕ್ಯಾಲ್ಶಿಯಂ ಇರೋದು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಅದು ನಮ್ಮ ಪ್ಲಾಂಟರ್ ಲಿಗಮೆಂಟಿಗೆ ಒತ್ತಿರೋದನ್ನು ರಿಲೀಸ್ ಮಾಡೋದ್ರಿಂದ ಅಥವಾ ಡಾರ್ಸಲ್ ಭಾಗದಲ್ಲಿ ನಮ್ಮ ಕಾಫ್ ಮಸಲ್ಸಿಗೆ ಒತ್ತಿರ್ತಕ್ಕಂತಹ ಲಿಗಮೆಂಟನ್ನು ಬಿಡೋದ್ರಿಂದ ನಮ್ಮ ಕಾಫ್ ಮಸಲ್ಸಲ್ಲೇ ಆಗಿರ್ಬೋದು ಅಥವಾ ನಮ್ಮ ಪಾದದ ಭಾಗದಲ್ಲಿ ಇರ್ತಕ್ಕಂತಹ ನೋವು, ಸಿಡಿತ ಅಥವಾ ಉರಿ ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಹೋಗುತ್ತೆ. ಕೆಲವು ಸೆಷನ್ಗಳನ್ನು ಈ ಚಿಕಿತ್ಸೆಯನ್ನು ಪಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿಯ ಅಡ್ಡ ಪರಿಣಾಮವೂ ಇಲ್ಲದೆ, ಯಾವುದೇ ಔಷಧಿ ಮಾತ್ರೆಗಳು ಇಲ್ಲದೇ ಈ ಕ್ಯಾಲ್ಕೇನಿಯಲ್ ಸ್ಪರ್ ಅಥವಾ ಹೀಲ್ ಸ್ಪರ್ ಅಂತಕ್ಕಂಥದ್ದನ್ನು ನಾವು ಸರಿಪಡಿಸ್ಬೋದು. ಇದನ್ನು ಪರೀಕ್ಷೆ ಮಾಡಲಿಕ್ಕೆ ನಾವು ಕೆಲವು ಎಕ್ಸ್ರೇಯನ್ನು ಉಪಯೋಗ ಮಾಡ್ತೇವೆ, ಹಾಗೆ ಕೆಲವು ಎಕ್ಸಸೈಸನ್ನು ಹೇಳ್ಕೊಡ್ತೇವೆ. ಇದನ್ನು ಉಪಯೋಗ ಮಾಡೋದ್ರಿಂದ ಖಂಡಿತ ಯಾವುದೇ ಔಷಧಿ ಮಾತ್ರೆಗಳು ಅಥವಾ ಸರ್ಜರಿ, ಇಂಜೆಕ್ಷನ್ನು, ಸ್ಟಿರಾಯ್ಡ್ ಯಾವುದೂ ಇಲ್ಲದೇ ಬಯೋಸ್ಟಿಮ್ಯುಲೇಷನ್ ಲೇಸರ್ ಮೂಲಕವಾಗಿ ಈ ಹೀಲ್ ಸ್ಪರನ್ನು ನಾವು ಸರಿ ಮಾಡಿಕೊಳ್ಬೋದು. ಹೆಚ್ಚಿನ ಮಾಹಿತಿ ನಿಮಗೆ ಬೇಕಾದಲ್ಲಿ ನಮ್ಮ website W W dot mind body cold laser dot ಕಾಮ್ಗೆ ಭೇಟಿ ನೀಡಿ. ಹಾಗೆ ಅಲ್ಲಿ ಫೋನ್ ನಂಬರ್ಸ್ ಬರ್ತಾ ಇದೆ, ಅದಕ್ಕೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗಳಿಗೆ ನೇರವಾಗಿ ವೈದ್ಯರಿಂದ ಉತ್ತರ ತೆಗೆದುಕೊಳ್ಳಿ. ನಮಸ್ತೆ.